ಹೆಸರು ಡಾಕ್ಟರ್ ಸುನೀಲ್ ದಾನಿ, ಕ್ಷೇತ್ರ ವೈದ್ಯಕೀಯ. ಸಮಾಜದಲ್ಲಿ ವೈದ್ಯ ವೃತ್ತಿಗೆ ಅತ್ಯಂತ ಉನ್ನತ ಸ್ಥಾನ ನೀಡಲಾಗಿದೆ. ವೈದ್ಯರಾದವರು ಸ್ವಾರ್ಥವನ್ನು ಮೀರಿ ರೋಗಗಳೊಂದಿಗೆ ಸೆಣಸಾಡುತ್ತಾರೆ. ಇಂತಹ ಶ್ರೇಷ್ಠ ವೃತ್ತಿಯನ್ನು ಆಯ್ದುಕೊಂಡು ಕೈಗೆಟುಕುವ ವೆಚ್ಚದಲ್ಲಿ ಅತ್ಯಾಧುನಿಕ ವೈದ್ಯಕೀಯ ಸೇವೆಯನ್ನು ಯಮುನಾ ಕ್ಲಿನಿಕ್ ಮೂಲಕ ನೀಡುತ್ತಾ ಗ್ರಾಮೀಣ ಜನರಲ್ಲಿ ಭರವಸೆ ಅಲೆಯನ್ನು ಸೃಷ್ಟಿಸಿರುವವರು ಡಾಕ್ಟರ್ ಸುನೀಲ್ ದಾನಿ. ಹಾಗೆಯೇ ಸಂಜೀವಿನಿ ಸ್ನೇಹ ಬಳಗದೊಂದಿಗೆ ಅನೇಕ ಸಾಮಾಜಿಕ ಕೈಂಕರ್ಯವನ್ನು ಕೈಗೊಂಡಿದ್ದಾರೆ. ಇವರ ವೈದ್ಯಕೀಯ ಮತ್ತು ಸಮಾಜ ಸೇವೆ ಸ್ಮರಣೀಯವಾಗಿದ್ದು, Gadagvani ದಿನಪತ್ರಿಕೆ ಮತ್ತು ಟಿವಿ ಚಾನೆಲ್ ಪ್ರತಿಷ್ಠಿತ ಕರುನಾಡು ಕಾಯಕ ಸಮ್ಮಾನ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಅನಾರೋಗ್ಯ ಪೀಡಿತರಿಗೆ ಚಿಕಿತ್ಸೆ ನೀಡಿ ಗುಣಪಡಿಸುವ, ಸಾವಿನ ದವಡೆಯಲ್ಲಿರುವವರನ್ನು ಪಾರು ಮಾಡುವ, ಒಂದು ರೀತಿ ಪುನರ್ಜನ್ಮ ನೀಡುವ ವೈದ್ಯರಲ್ಲಿ ಹಲವರು ಕೈಗೆಟುಕುವ ದರದಲ್ಲಿ ಚಿಕಿತ್ಸೆ ನೀಡಿ ನೈಜ ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ. ಅಂತವರ ಸಾಲಿಗೆ ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದಲ್ಲಿರುವ ಯಮುನಾ ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಸುನೀಲ್ ದಾನಿ. ಲಕ್ಷಾಂತರ ರೂಪಾಯಿ ಬಿಲ್ ಮಾಡುವ ವೈದ್ಯರ ನಡುವೆ ಭಿನ್ನವಾಗಿ ನಿಲ್ಲುವ ಡಾಕ್ಟರ್ ಸುನೀಲ್ ದಾನಿ ಅವರ ಹೆಸರು ಕೇಳಿದ ತಕ್ಷಣ ಗದಗ ಜಿಲ್ಲೆಯ ಗಜೇಂದ್ರಗಡ ಹಾಗೂ ಕೊಪ್ಪಳ ಜಿಲ್ಲೆ ಗಡಿಭಾಗದ ಗ್ರಾಮಗಳ ಬಡವರ ಮುಖ ಅರಳುತ್ತೆ. ಬಡ ರೋಗಿಗಳ ಆರೋಗ್ಯ ರಕ್ಷಣೆಯನ್ನೇ ಜೀವನ ಮಂತ್ರವನ್ನಾಗಿಸಿಕೊಂಡ ಈ ವೈದ್ಯರು ಯಾರೇ ಬಡವರು ಚಿಕಿತ್ಸೆಗೆ ಬಂದರೂ ನಗುನಗುತ್ತಾ ಅವರ ಕ್ಷೇಮ ವಿಚಾರಿಸುತ್ತಾರೆ. ಕಡು ಬಡ ರೋಗಿಗಳು ಬಂದರೆ ಅವರಿಗೆ ಔಷಧಕ್ಕಾಗಿ ತಮ್ಮ ಸ್ವಂತ ಹಣ ನೀಡುವ ಉದಾರಿ ಕೂಡ ಹೌದು. ಇವರು ವೃತ್ತಿಯ ಜೊತೆಗೆ ಸಮಾಜ ಸೇವೆಯಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಒಂದು ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದರಂದು ಗಜೇಂದ್ರಗಡದ ಹಿರಿಯ ವೈದ್ಯರಾದ ಡಾಕ್ಟರ್ ಶಿವರಾಮ್ ದಾನಿ ಹಾಗೂ ಶಾಂತಾಬಾಯಿ ಅವರ ಉದರದಲ್ಲಿ ಜನಿಸಿದ ಇವರು ತಂದೆಯಂತೆಯೇ ವೈದ್ಯ ವೃತ್ತಿ ಆರಂಭಿಸಲು ಬಿಎಂಎಸ್ ಪದವಿ ಪಡೆದು ಇವರು ಕಾಲೇಜು ದಿನಗಳಿಂದಲೂ ಜನಸೇವೆ ಮಾಡುತ್ತಿದ್ದಾರೆ. ಡಾಕ್ಟರ್ ಸುನಿಲ್ ದಾನಿ ಅವರ ಸುಪುತ್ರರಾದ ಸುಶ್ರುತ್ ಸುನಿಲ್ ದಾನಿ ಬಾಗಲಕೋಟೆಯ ಶ್ರೀ ನಿಜಲಿಂಗಪ್ಪ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ಅಂತಿಮ ವರ್ಷದಲ್ಲಿ ಓದುತ್ತಿದ್ದರೆ, ಇವರ ಎರಡನೆಯ ಮಗ ಶಶಾಂಕ್ ಸುನಿಲ್ ದಾನಿ ಬಿಜಾಪುರದ ಬಿಎಲ್ಡಿಇ ಮೆಡಿಕಲ್ ಕಾಲೇಜಿನಲ್ಲಿ ಎಂಬಿಬಿಎಸ್ ದ್ವಿತೀಯ ವರ್ಷದಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ರೋಗಿಯ ದೈಹಿಕ ಪರಿಸ್ಥಿತಿ, ಮಾನಸಿಕ ಸ್ಥಿತಿಗಳನ್ನು ಅಭ್ಯಸಿಸಿ ದೇಹಕ್ಕೆ ಬಂದ ರೋಗವನ್ನು ಗುಣಪಡಿಸುವುದರ ಜೊತೆಗೆ ಮಾನಸಿಕವಾಗಿ ರೋಗಿ ಹೆಚ್ಚು ಸದೃಢರಾಗಲು ಬೇಕಾದ ಮನೋಸ್ಥೈರ್ಯ, ಧೈರ್ಯ, ಪ್ರೇರಣೆ ಮತ್ತು ವಿಶ್ವಾಸ ಮೂಡುವಂತಹ ಕಾರ್ಯಗಳನ್ನು ವೈದ್ಯರು ಮಾಡಬೇಕು ಎಂಬುದನ್ನು ಅರಿತಿರುವ ಡಾಕ್ಟರ್ ಸುನಿಲ್ ದಾನಿಯವರು ಯಮುನಾ ಕ್ಲಿನಿಕ್ ಮೂಲಕ ಕೈಗೆಟುಕುವ ದರದಲ್ಲಿ ಚಿಕಿತ್ಸೆಯನ್ನು ನೀಡುತ್ತಿದ್ದಾರೆ. ಅಲ್ಲದೆ ಯಮುನಾ ಕ್ಲಿನಿಕ್ನಲ್ಲಿ ವಿಕಲಚೇತನರಿಗೆ, ಮಾನಸಿಕ ಅಸ್ವಸ್ಥರಿಗೆ ಹಾಗೂ ಸೈನಿಕರ ಕುಟುಂಬಗಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ.
ನನ್ನ ಹೆಸರು ಕಳಕೇಶ್ ಹಡಪದ್ ಅಂತ ಹೇಳಿ. ನಾವಿಲ್ಲಿ ಬಾಜು ರಾಂಪುರ ಗ್ರಾಮದವರು. ನಾವು ಈ ಆಸ್ಪತ್ರೆಯಲ್ಲಿ ಕೆಲಸ ಮಾಡಕತ್ತಿ ಹದಿಮೂರು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಸರ್ ಒಂದು ಒಳ್ಳೆಯ ವ್ಯಕ್ತಿತ್ವ ಇರುವಂಥ ವೈದ್ಯರು. ಇಲ್ಲಿ ಸುತ್ತಮುತ್ತ ಗ್ರಾಮೀಣ ಪ್ರದೇಶದಿಂದ ಮತ್ತು ಇಲ್ಲಿ ನಗರ ಪ್ರದೇಶದಿಂದ ತುಂಬ ಜನ ನಮ್ಮ ಸರ್ ಹತ್ರ ವೈದ್ಯಕೀಯ ಸೇವೆಗೆ ಬರ್ತಾರೆ. ನಮ್ಮ ಸರ್ದು ಇನ್ನೊಂದು ವಿಶೇಷತೆ ಏನಂದರೆ, ಹ್ಯಾಂಡಿಕ್ಯಾಪ್ಟ್ ಇರುವಂಥ ಪೇಷಂಟ್ಗಳಿಗೆ ಯಾವುದೇ ಹತ್ತು ರೂಪಾಯಿ ತೊಗೊಳ್ಳಾರ್ದ ಫ್ರೀ ಆದಂಥ ಸೇವೆ ಸರ್ವಿಸನ್ನು ಕೊಡ್ತಾರೆ. ಮತ್ತು ಸೈನಿಕರಿಗೆ, ಸೈನಿಕರ ಫ್ಯಾಮಿಲಿಗೆ ಅದು ಕೂಡ ಫ್ರೀ ಸರ್ವಿಸ್ ನಮ್ಮ ಸರ್ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ. ಆಮೇಲೆ ಯಾವುದೇ ಪೇಷಂಟ್ ಒಂದು ಮೇಜರ್ ಪ್ರಾಬ್ಲಮ್ ಇತ್ತಂತಂದ್ರೆ ಇಲ್ಲೇ ಸಮೀಪ ಇರುವಂಥ ಗದಗ ಇರ್ಬೋದು, ಹುಬ್ಳಿ ಇರ್ಬೋದು, ಅಲ್ಲಿ ಎಲ್ಲ ವೈದ್ಯರ ಸಂಪರ್ಕದೊಳಗೆ ಇರ್ತಾರೆ. ಆ ಪೇಷಂಟಿಗೆ ಹೆಚ್ಚಿನ ಟ್ರೀಟ್ಮೆಂಟ್ಗಾಗಿ ಅಲ್ಲಿ ಕಳಿಸ್ತಾರೆ. ಗದಗ ಇರ್ಬೋದು, ಹುಬ್ಳಿ ಇರ್ಬೋದು, ಯಾವುದೇ ಒಂದು ಹೃದಯ ಸಂಬಂಧ ಕಾಯಿಲೆ ಇತ್ತಂದ್ರೂ ಕೂಡ ಸರ್ ನಮ್ಮ ಸರ್ ರಾತ್ರಿ ಹನ್ನೆರಡಲ್ಲಿ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಬಂದು ಪ್ರಥಮ ಚಿಕಿತ್ಸೆ ಮಾಡಿ ಅವರಿಗೆಲ್ಲ ಇ ಸಿ ಜಿ ಇವೆಲ್ಲ ಡಯಾಗ್ನೋಸ್ ಮಾಡಿಕೊಂಡು ಅವ್ರನ್ನ ಮತ್ತೆ ಗದಗ ಇರುವಂಥ ಅಲ್ಲಿ ಒಳ್ಳೊಳ್ಳೆ ಡಾಕ್ಟ್ರ್ ಏನು ಚಿಂತಾಮಣಿ ಡಾಕ್ಟ್ರ್ ಇರ್ಬೋದು, ಧನೇಶ್ ದೇಸಾಯಿ ಸರ್ ಇರ್ಬೋದು, ಆಮೇಲೆ ಮಂಜುನಾಥ್ ಹಿರೇಮಠ ಇರ್ಬೋದು, ಆಮೇಲೆ ಶಿವಕುಮಾರ್ ಪವಾಡ್ಶೆಟ್ಟಿ ಸರ್ ಇರ್ಬೋದು, ಶರಣ ಪವಾಡ್ಶೆಟ್ಟಿ ಸರ್ ಇರ್ಬೋದು, ಇಂಥ ಇನ್ನೂ ಹತ್ತು ಅನೇಕ ವೈದ್ಯರ ಕಡೆ ನಮ್ಮ ಸರ್ ಆ ಪೇಷಂಟನ್ನು ಗದಗ ರೆಫರ್ ಮಾಡ್ತಾರೆ. ಮತ್ತು ಇಲ್ಲಿ ಏನಂತಂದ್ರೆ ನಮ್ಮಲ್ಲೇ ಚೀಪ್ ಆದಂಥ ಅಂದ್ರೆ ಏನು ಕಡಿಮೆ ದುಡ್ಡಿನಲ್ಲಿ ಪೇಷಂಟನ್ನು ಗುಣಮುಖ ಮಾಡಿ ನಮ್ಮ ಸರ್ ಕಳಿಸ್ತಾರೆ. ಇಲ್ಲಿ ಭಿಕ್ಷಾಟನೆಗಾಗಿ ಬಂದಂಥ ಬಡ ಕುಟುಂಬಗಳು ಗುಡಿಸ್ಲು ಹಾಕ್ಕೊಂಡಿದ್ದಾರೆ ನಮ್ಮ ಸುತ್ತಮುತ್ತ. ಅವರಿಗೆ ಪ ಪರಿಸ್ಥಿತಿ ಚಿಂತಾಜನಕ ಅವ್ರಿಗೆ ನಮ್ಮ ಸರ್ ಅಲ್ಲಿ ಹೋಗಿ ಅವ್ರಿಗೆ ಫ್ರೀ ಆದ ಸೇವೆಯನ್ನು ಸಲ್ಲಿಸ್ತಾರೆ. ಆಮೇಲೆ ವೃದ್ಧರು, ವಯಸ್ಸಾದವರು, ಅವ್ರಿಗೆ ಸ್ಟ್ರೋಕ್ ಆಗಿರ್ತೈತೆ, ಅವ್ರಿಗೆ ಬರೋಕ್ಕಾಗೋದಿಲ್ಲ ಅಂದ್ರೆ ಸ್ವತಃ ಅವ್ರ ಮನೆಗೆ ಹೋಗಿ ಸೇವೆಯನ್ನು ಮಾಡಿ ಬರ್ತಾರೆ. ಆಮೇಲೆ ಸುತ್ತಮುತ್ತ ಗ್ರಾಮ ಇದ್ದರೂ ಕೂಡ ಇವತ್ತು ಅವರು ಕಂಟಿನ್ಯೂ ಆಗಿ ಇವರು ಸಂಬಂಧ ಇಟ್ಕೊಂಡ್ರ ಮನೆಗೆ ಹೋಗಿ ಅವ್ರಿಗೆ ಒಳ್ಳೆಯ ಸೇವೆಯನ್ನು ಕೊಟ್ಟಾರೆ ನಮ್ಮ ಸರ್. ವಿಚಾರನ ಕೂಡ ಅವರು ತಮ್ಮ ಸ್ವಂತ ದುಡ್ಡಿನಲ್ಲಿ ಖರ್ಚು ಮಾಡಿ ಅವ್ರಿಗೆ ಫ್ರೀಯಾಗಿ ಕೊಟ್ಟು ಕಳಿಸ್ತಾರೆ. ಆಮೇಲೆ ಯಾವುದೇ ಪೇಷಂಟ್ ಅತಿ ಸೀರಿಯಸ್ ಆಗಿ ಅವ್ರು ಬಡವರು ಅದಾರ, ಇವತ್ತು ಹೋಗೋಕ್ಕೆ ದುಡ್ಡಿಲ್ಲ ಅಂದ್ರೆ ಸ್ವತಃ ನಮ್ಮ ಸರ ಕಾರ್ ಮಾಡಿ ಅವರಿಗೆ ಗದಗ ಇರ್ಬೋದು, ಹುಬ್ಳಿ ಇರ್ಬೋದು, ತಮ್ಮ ಕೈಲಿ ಎಷ್ಟು ಆಗ್ತೈತೆ ಅಷ್ಟು ಕೊಟ್ಟು ಅವರು ಕೊಡ್ತಾರೋ ಬಿಡ್ತಾರೋ ಅಂತ ವಿಚಾರ ಮಾಡೋದಿಲ್ಲ, ತಮ್ಮ ಕೈಲಾದಷ್ಟು ಸಹಾಯ ಮಾಡೋಣ ಜಗ್ ಜನ ಕಳಿಸ್ಯಾರ. ನಾವು ಕಣ್ಣಾರೆ ನಾವು ನೋಡಿದ್ವಿ.
ನೆಕ್ಸ್ಟ್.
Gadagvani ದಿನಪತ್ರಿಕೆ ಹಾಗೂ
T T
Gadagvani T V channel ಇವರು ನಮ್ಮ ಸರ್ನ ರಾ- ರಾಜ್ಯ ಪ್ರಶಸ್ತಿ ಆಯ್ಕೆ ಮಾಡ್ಯಾರ. ಅದು ನಮ್ಗೆ ತುಂಬ ಸಂತೋಷದ ವಿಷಯ. ಇಲ್ಲಿ ನಮ್ಗೆ ಅಷ್ಟ ಸಂತೋಷ ಅನ್ನೋಕ್ಕಿಂತಲೂ ನಮ್ಮ ಸರ್ ಹತ್ರ ಎಷ್ಟು ಜನ ಸೇವೆ ತೊಗೊಂಡು ಹೋಗ್ಯಾರ, ಅವ್ರದ್ದು ಕೂಡ ಅವ್ರ ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯ ಐತಿ. ಈ ಗದಗವಾಣಿ ಚಾನಲ್ ಅವರು ಇಂಥ ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡೋದಕ್ಕೆ ಅವ್ರಿಗೆ ತುಂಬವಾದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಕೌಟುಂಬಿಕ ಕಲಹದಲ್ಲಿ ದುರ್ಘಟನೆ, ಹಾವು ಸಹಿತ ಕಾಡು ಪ್ರಾಣಿಗಳ ದಾಳಿ ಹಾಗೂ ಇನ್ನಿತರ ಯಾವುದೇ ಗುಣಪಡಿಸಲಾಗದ ರೋಗಗಳಿಗೆ ಡಾಕ್ಟರ್ ಸುನೀಲ್ ದಾನಿಯವರ ವೈದ್ಯಕೀಯ ಕ್ಷೇತ್ರದಲ್ಲಿನ ಅವರ ಪ್ರಗತಿಗಳು ರೋಗಿಗಳನ್ನು ಸಾವಿನ ದವಡೆಯಿಂದ ಪಾರು ಮಾಡಿ ರೋಗಿಯವರ ಕುಟುಂಬದಲ್ಲಿ ಭರವಸೆಯ ಆಶಾಕಿರಣ ಮೂಡಿಸಿದ್ದಾರೆ. ಡಾಕ್ಟರ್ ಸುನೀಲ್ ದಾನಿ ಅವರು ತಮ್ಮ ಬಾಲ್ಯ ಸ್ನೇಹಿತರೊಂದಿಗೆ ಕೂಡಿಕೊಂಡು ಸಂಜೀವಿನಿ ಸ್ನೇಹ ಬಳಗವನ್ನು ಕಟ್ಟಿಕೊಂಡು ಯೋಗ ಕುರಿತು ಜಾಗೃತಿಯನ್ನು ಮೂಡಿಸಿದ್ದಾರೆ. ಹಾಗೆಯೇ ಮನುಕುಲದ ಸಮತೋಲನ ಬದುಕಿಗೆ ಪರಿಸರ ಅತ್ಯವಶ್ಯಕವಾಗಿದೆ ಎಂದು ಮನಗೊಂಡು ಗಜೇಂದ್ರಗಡ ನಗರದ ಅಸುಟಿಯವರೆಗೆ ಜಾಗೆಯಲ್ಲಿರುವ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪಾಲನೆ ಪೋಷಣೆ ಮಾಡಿದ್ದಾರೆ. ಅಲ್ಲದೆ ನಿಮ್ಮೊಂದಿಗೆ ನಾವು ಎನ್ನುವ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಸ್ನೇಹ ಬಳಗ ನೆರೆ ಹಾವಳಿಯಿಂದ ತತ್ತರಿಸಿದ ಹೊಳೆಹಡಗಲಿ ಗ್ರಾಮಕ್ಕೆ ಭೇಟಿ ನೀಡಿ ದಿನನಿತ್ಯದ ಬಳಕೆ ವಸ್ತುಗಳನ್ನು ಪ್ರತಿ ಕುಟುಂಬಕ್ಕೆ ತಲುಪುವ ಹಾಗೆ ವ್ಯವಸ್ಥೆ ಮಾಡಿದ ಕೀರ್ತಿ ಈ ಗೆಳೆಯರ ಬಳಗಕ್ಕೆ ಸಲ್ಲುತ್ತದೆ.
ಖುಷಿ ಅಂದರೆ ಮಾತು ಮೇನ್. ಅಂದ್ರೆ ಪೇಷಂಟಿಗೆ ನಾವು ಯಾವಾಗಲೂ ಯಾವುದೇ ಒಂದು ಇದರ ಒಂದು ಅವರು ಏನು ಆ ಒಂದು ರೋಗವನ್ನು ಇಟ್ಕೊಂಡು ಬಂದಿರ್ತಾರಲ್ಲ, ಆ ರೋಗದ ಬದಲು ನಾವು ಅವರಿಗೆ ಭಯ ಹುಟ್ಟಿಸದೆ ಅವರಿಗೆ ಧೈರ್ಯ ಕೊಡಬೇಕು. ಅದು ಮೇನ್ ಇರ್ತೈತೆ. ಹೀಗಾಗಿ ನಮ್ದು ಸ್ವಲ್ಪ ನಮ್ಮ ಮಾತು ಮೇನ್, ವೈದ್ಯರ ಮಾತು ಏನೈತಲ್ಲ, ಆ ಮಾತ್ನಾಗ ಅವರು ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ರಿಲೀಫ್ ಆಗ್ತಾರೆ ಮೆಂಟಲಿ. ಹೀಗಾಗಿ ಅದು ನಮ್ಮ ಫಾದರಿಂದ ನಡ್ಕೊಂತ ಬಂದೈತಿ, ಇವನ್ ನಾವು ಅದು ನಡ್ಸ್ಕೊಂತ ಹೋಗ್ತಾ ಇದ್ದೀವಿ. ಇದ್ದರೂ ನೋಡ್ತೀವಿ, ಇಲ್ಲ ಅಂದರೂ ನೋಡ್ತೀವಿ. ಯಾರಿಗೂ ಕೊಟ್ಟು ಹೋಗು ಅಂತ ಹೇಳಲ್ಲ. ಆಮೇಲೆ ನಮ್ಮ ಆಸ್ಪತ್ರೆ ಒಳಗೆ ಒಂದು ಅಂಧರಿಗೆ, ಆಮೇಲೆ ಇವರು ಏನು ಅಂಗವಿಕಲರಿಗೆ, ನೆಕ್ಸ್ಟು ಇವು ಸೈನಿಕ ಅದೊಂದು ಕುಟುಂಬದವರಿಗೆ ನಾವು ಉಚಿತ ಸೇವೆ ಉಚಿತ ಸೇವೆ ಇರ್ತೈತೆ ನಮ್ಮ ಹತ್ರ. ಬಟ್ ಯಾವುದೂ ನಾವು ಬಿಲ್ ಬದಲು ನಾವು ಯಾವಾಗೂ ಕೊಟ್ಟು ಹೋಗ್ಬೇಕಂತ ಹೇಳಲ್ಲ. ಹೀಗಾಗಿ ಅದು ನಮ್ಮ ಫಾದರಿಂದ ನಡ್ಕೊಂಡು ಬಂದೈತೆ, ಅದು ನಾವು ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಷ್ಟೇ. ಸೊ ಇವಾಗ ಎಮ್ ಎಲ್ ಸಿ ಯಾರು ನಾವು ಪ್ರೈವೇಟ್ ಕ್ಲಿನಿಕ್ನವ್ರು ಯಾರೂ ಮಾಡೋಕ್ಕಾಗಲ್ಲ. ಫಸ್ಟ್ ಅವ್ರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಬೇಕು. ಅಲ್ಲಿ ಒಂದು ಪ್ರಥಮ ಚಿಕಿತ್ಸೆ ಅಂತ ತಗೊಂಡು ಅವ್ರು ಅಲ್ಲಿ ಒಂದು ಸ್ವಲ್ಪ ಎಂಟ್ರಿ ಮಾಡಿಸಿ, ಅದೇನು ಇದು ಇರ್ತೈತೆ ಒಂದು ರೂಲ್, ಅದೆಲ್ಲ ಕಂಟಿನ್ಯೂ ಮಾಡಿಬಿಟ್ಟು ಆಮೇಲೆ ಅವ್ರು ಬಂದರೆ ನೋಡ್ಬೋದು ನಾವು. ಅದು ಡೈರೆಕ್ಟ್ ನಾವಾಗಿ ಫಸ್ಟ್ ನಾವು ಇದು ಮಾಡೋಕೆ ಬರೋಲ್ಲ, ಯಾಕಂದ್ರೆ ಮೆಡಿಕಲ್ ಲೀಗಲ್ ಕೇಸಸ್ ನಾವು ಪ್ರೈವೇಟ್ನವ್ರಿಗೆ ನಾವು ಹ್ಯಾಂಡಲ್ ಮಾಡೋಕೆ ಇದು ಇರೋಲ್ಲ.
Night time.
ಹ್ಞೂ ಇಲ್ಲ ಸರ್, ನಾವು ನೋಡ್ತೀವಿ, ನೈಟ್ ಬಂದಾಗೂ ನೋಡ್ತೀವಿ ಪೇಷಂಟಿಗೆ. ಅದೇ ಸ್ನೇಕ್ ಬೈಟು ಅವೆಲ್ಲ ನಮ್ಮ ವೆನಮ್ ಅಂತ ಮಾಡ್ತಾರೆ, A S anti snake venom, ಅದು ಅಂತೂ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಷ್ಟೇ ಅವೈಲೇಬಲ್ ಇರ್ತೈತೆ. ಆಮೇಲೆ ಈಗ ಅವ ಗೌರ್ಮೆಂಟ್ ಹಾಸ್ಪಿಟ್ಲ್ನಾಗೂ ಕಂಟಿನ್ಯೂ ಮಾಡ್ತಾರೆ ಈಗ. ಮುಂಜ ಫಸ್ಟ್ ಏನಿತ್ತಲ್ಲ ಆ ಟೈಪ್ ಇಲ್ಲ, ಅವರು ರೆಗ್ಯುಲರಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಚೆನ್ನಾಗಿ. ಅಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸ್ಬೇಕಾಗುತ್ತೆ ನಾವು ಪೇಷಂಟ್. ಈಗ ದೇವ್ರು ಎಷ್ಟು ಕೊಡಬೇಕು ಕೊಟ್ಟುಬಿಟ್ಟಿದ್ದಾನೆ, ಇವಾಗೇನು ಹೆಚ್ಚಿನ ಆಶೆ ಮಾಡೋಲ್ಲ. ಹೀಗಾಗಿ ಕೆಲವೊಬ್ಬರು ಬರ್ತಾರೆ. ಮೊನ್ನೆ ಒಂದು ಕೇಸ್ ಬಂದಿತ್ತು, ಅವ್ನಿಗೆ H B only two point five H B, ಅವ್ನಿಗೆ ಅಡ್ಡಾಡೋಕೆ ಆಗ್ತಿದ್ದಿಲ್ಲ, ಅಷ್ಟು ಆಯಾಸ ಬರೋದು. ಅದು ತಾಯಿ ಮಗ ಅಷ್ಟೇ ಬಂದಾನ, ಆ ಮಗನ ಬ್ಲಡ್ ಕಡಿಮೆ ಆಗಿರೋದು, ತಾಯಿ ಕರ್ಕೊಂಬಂದ. ಅವ್ರ ಕ ಅರ್ಜೆಂಟ್ ಅವರಿಗೆ ಬ್ಲಡ್ ಹಾಕಿಸ್ಬೇಕು, ಬಟ್ ಅವ್ರ ಕಡೆ ದುಡ್ಡಿಲ್ಲ. ನಾನೇ ಹತ್ತು ಸಾವಿರ ರೂಪಾಯಿ ಕೊಟ್ಟು ಗದಿಗೆ ಕಳಿಸಿ ಅವರಿಗೆ ಮೂರು ಬಾಟ್ಲಿ ರಕ್ತ ಹಾಕಿಸಿದೆ. ಹಾಂ, ಅದು ನಾವು ಮಾಡಿದ್ದು ಉಳಿತೈತೆ ರೀ, ದುಡ್ಡು ಉಳಿಯಲ್ಲ. ಅದು ನಾವು ಮುಂಚೆಯಿಂದನೂ ಮಾಡ್ಕೊತ ಬಂದೇವಿ, ಅದು ಕಂಟಿನ್ಯೂ ಇದೆ.
ಓದ್ತಾ ಇದ್ದಾರೆ.
ಈಗ ನನ್ನ ಹಿರಿಯ ಮಗ M B B S final ಇಯರಲ್ಲಿ ಓದ್ತಾ ಇದ್ದಾನೆ ಬಾಗಲಕೋಟೆ. ಇನ್ನೊಬ್ಬನು, ನನಗೆ ಎರಡು ಗಂಡು ಮಕ್ಕಳು, ಹಿರಿಯವನು ಇದರಲ್ಲಿ ಬಾಗಲಕೋಟೆಯಲ್ಲಿ M B B S final year, ಸಣ್ಣವನು M B B S second year ಮುಗಿತಾ ಇದೆ ಈಗ. ನನ್ನ ಒಂದು ಸೇವೆ, ವೈದ್ಯಕೀಯ ಸೇವೆಯನ್ನು ನೀವು ಗುರುತಿಸಿ Gadagvani Kannada ದಿನಪತ್ರಿಕೆ ಹಾಗೂ ಟಿ ವಿ ಚಾನೆಲ್ದವರು ನನ್ನ ವೈದ್ಯಕೀಯ ಸೇವೆಯನ್ನು ಗುರುತಿಸಿ ಕರುನಾಡ ಕಾಯಕ ಸಮ್ಮಾನ ಒಂದು ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.